ಇಂದಿಗೆ ನನ್ನ ದ್ವಾರಕಾ ಯಾತ್ರೆಯು ಸಫಲವಾಯಿತು. ಕಪಟಿಯಾದ ಕೃಷ್ಣನು ನನ್ನ ಪಕ್ಷವನ್ನು ವಹಿಸದೆ ಹೋದರು. ಗುರುದೇವ ಬಲಭದ್ರ ಸಹಿತವಾಗಿ ಯಾದವ ಅಕ್ಷೋಹಿಣಿ ಸೈನ್ಯ ನನ್ನ ಕೈವಶ. ಹಸ್ತಿನಾವತಿಯ ಮಣಿಮುಕುಟ ಸದಾ ನನ್ನ ಮಸ್ತಕದಲ್ಲಿ ರಾರಾಜಿಸುತ್ತಿರಬೇಕು. ಇಡೀ ಹಸ್ತಿನಾವತಿಯ ಸಾಮ್ರಾಜ್ಯ ನನ್ನ ಕೈವಶವಾಗಬೇಕು. ಎಲವೆಲವೋ ದ್ವಿತೀಯ ಪಾಂಡವ, ನಿನ್ನ ಒಡಲುಗಳನ್ನು ಸೀಳಲು ಈ ನನ್ನ ಉಕ್ಕಿನ ಬಾಹುಗಳು ಹಿಗ್ಗಿ ಹಿಗ್ಗಿ ಮೆರೆಯುತ್ತಿರುವವು. ಹಸ್ತಿನಾವತಿಯ ಬಗ್ಗೆ ನಾನು ಹೊಂದಿರುವ ಆಸೆ ಆಕಾಂಕ್ಷೆಗಳಿಗೆ ಯಾರಾದರೂ ಅಡ್ಡಿಪಡಿಸಿದರೆ ಆ ಅಡ್ಡಿಪಡಿಸಿದವರನ್ನು ಇನ್ಯಾರು ಪಡಿಸುತ್ತಾರೆ? ಎಲವೆಲವೋ ಮಧಾಂಧ ಪಾಂಡವರೇ, ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗೂ ಯುದ್ಧ ಕ್ಷೇತ್ರ. ಆ ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗೂ ಯುದ್ಧ ಕ್ಷೇತ್ರ. ಕೃಷ್ಣನಿಂದ ಪಡೆದೆ ನಿಂದು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವೆನ ಪಾಂಡವ ಸೈನ್ಯ. ಕೃಷ್ಣನಿಂದ ಪಡೆದೆ ನಿಂದು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವೆನ ಪಾಂಡವ ಸೈನ್ಯ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗೂ ಯುದ್ಧ ಕ್ಷೇತ್ರ. ತಾತ ಭೀಮ ಖ್ಯಾತ ದ್ರೋಣ ಅಶ್ವತ್ಥಾಮರು, ಶಲ್ಯ ಶಕುನಿ ಸೈಂಧವಾದಿ ಮಹಾರಥಿಕರು. ತಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು, ಶಲ್ಯ ಶಕುನಿ ಸೈಂಧವಾದಿ ಮಹಾರಥಿಕರು. ಹೇ ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗೂ ಯುದ್ಧ ಕ್ಷೇತ್ರ. ಭೀಮನನ್ನು ಸೀಳಿ ಬಿಡುವ ನನ್ನ ತಮ್ಮನು, ಪಾರ್ಥನ ಶಿರಹಾರಿಸುವ ವೀರಕರ್ಣನು. ಆ ಭೀಮನನ್ನು ಸೀಳಿ ಬಿಡುವ ನನ್ನ ತಮ್ಮನು, ಪಾರ್ಥನ ಶಿರ ಹಾರಿಸುವ ಮಿತ್ರ ಕರ್ಣನು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಗುರು ಪಾಂಡವರಿಗೂ ಯುದ್ಧ ಕ್ಷೇತ್ರ ಇದು ಧರ್ಮ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ, ಇದು ಕುರುಕ್ಷೇತ್ರ.
ಪ್ರಿಯ ಬಾಬೇಗ ಮನಮೋಹನ, ಪ್ರಿಯ ಬಾಬೇಗ ಮನಮೋಹನ, ಬಾಬೇಗ ಮನಮೋಹನ. ಕಾಮಿನಿ ಕರ ಪಿಡಿದು ಮೋಹಕನಗೆ ಬೀರಿ, ಕಾಮಿನಿ ಕರ ಪಿಡಿದು ಮೋಹಕನಗೆ ಬೀರಿ, ಆಡಿದ ಮಾತುಗಳೇನಾದವು, ಆಡಿದ ಮಾತುಗಳೇನಾದವು, ಮೈ ಮರೆತು ಶೃಂಗಾರ ಕಥೆಯಾದವು, ಮೈ ಮರೆತು ಶೃಂಗಾರ ಕಥೆಯಾದವು. ರಮಣಿಯೊಡನೆ ಒಲಿದ ವೇಳೆ ಮರೆಯದೆ ಸುಮದ ಮೇಲೆ ಹನಲ ದಾರಿ ಸುರಿಯಲೆ ಬಾಬೇಗ ಮನಮೋಹನ, ಪ್ರಿಯ ಬಾಬೇಗ ಮನಮೋಹನ, ಬಾಬೇಗ ಮನಮೋಹನ. ತಿಂಗಳ ಬೆಳಕೆಲ್ಲ ಬೇಸಿಗೆ ಬಿಸಿಲಾಯ್ತು,
ಓಹೋ
ತಿಂಗಳ ಬೆಳಕೆಲ್ಲ ಬೇಸಿಗೆ ಬಿಸಿಲಾಯ್ತು, ತಣ್ಣನೆ ಗಾಳಿಯು ಬಿಸಿಯಾಯಿತು,
ರುಕ್ಮಿಣಿ,
ತಣ್ಣನೆ ಗಾಳಿಯು ಬಿಸಿಯಾಯಿತು.
ಓಹೋ
ಮದನನು ಇದ ನೋಡಿ ಹೃದಯದ ಒಡನಾಡಿ, ಮದನನು ಇದ ನೋಡಿ ಹೃದಯದ ಒಡನಾಡಿ, ಒಡಲಿ ಬಾಡಿದ ಹೂವಾಯಿತು.
ಓಹೋ
ಸ್ವಾಮಿ ಒಡಲೇ ಬಾಡಿದ ಹೂವಾಯಿತು. ನಿನ್ನಾಣೆ ಈ ಬಾಧೆ ನಾ ತಾಳೆನು,
ಓಹೋ ಬಲೆ.
ನಿಮ್ಮಾಣೆ ಈ ಬಾಧೆ ನಾ ತಾಳೆನು.
ಹೌದೇ
ರಮಣಿಯೊಡನೆ ಒಲಿದ ವೇಳೆ ಸುಮದ ಮೇಲೆ ಹೊನಲಧಾರೆ.
ದೇವಿ?
ಅಲ್ಲವೇ? ರಮಣಿಯೊಡನೆ ಒಲಿದ ವೇಳೆ ಸುಮದ ಮೇಲೆ ಹೊನಲಧಾರೆ.
ದೇವಿ
ರಮಣಿಯೊಡನೆ ಒಲಿದ ವೇಳೆ ಸುಮದ ಮೇಲೆ ಹೊನಲಧಾರೆ. ರಮಣಿಯೊಡನೆ ಒಲಿದ ವೇಳೆ ಸುಮದ ಮೇಲೆ ಹೊನಲಧಾರೆ. ರಮಣಿಯೊಡನೆ ಒಲಿದ ವೇಳೆ ಸುಮದ ಮೇಲೆ ಹೊನಲಧಾರೆ. ರಮಣಿಯೊಡನೆ ಒಲಿದ ವೇಳೆ ಸುಮದ ಮೇಲೆ ಹೊನಲಧಾರೆ.
ದೇವಿ
ರಮಣಿಯೊಡನೆ ಒಲಿದ ವೇಳೆ ಮನಮೇಲೆ ಸುಮದ ಮೇಲೆ ಹೊನಲಧಾರೆ. ತಿಳಿಯಲೆ ಬಾ ಬೇಗ.
ಬಂದಿರಿ.
ಅಬ್ಬಬ್ಬಾ ಪ್ರಾಣೇಶ್ವರ,
ಆ ಪ್ರಾಣೇಶ್ವರಿ
ಬಾ ಬೇಗ.
ಬಂದಿರೇ.
ಆಹಾ ಸ್ವಾಮಿ, ಪ್ರಿಯಾ, ಪ್ರಾಣೇಶ್ವರ, ಮನೋಹರ,
ದೇವಿ ರುಕ್ಮಿಣಿ ಮನೋಹರಿ ಮನೋಹರೇ
ಬಾ ಬೇಗ ಮನಮೋಹನ, ಪ್ರಿಯ ಬಾ ಬೇಗ ಮನಮೋಹನ,
ದೇವಿ
ಬಾ ಬೇಗ ಸ್ವಾಮಿ, ಬಾ ಬೇಗ ಪ್ರಿಯ, ಬಾ ಬೇಗ ಮನಮೋಹನ.
ರುಕ್ಮಿಣಿ
ಸ್ವಾಮಿ,
ದೇವಿ
ಪ್ರಿಯಾ,
ಬಾರಣಿ ಬಾಮಿನೆ ರುಕ್ಮಿಣಿ ನಿನ್ನ ಪ್ರೇಮದ ಕರೆಯೋ ಕೇಳಿಸಿತು. ರುಕ್ಮಿಣಿ
ಪ್ರಿಯಾ,
ದೇವಿ ಬಾರಣಿ ಬಾಮಿನೆ ರುಕ್ಮಿಣಿ ನಿನ್ನ ಪ್ರೇಮದ ಕರೆಯು ಕೇಳಿಸಿತು. ಹೃದಯವು ನಿನ್ನಡೆ ಧಾವಿಸಿತು. ದೇವಿ
ಹೌದೇ?
ಹೃದಯವು ನಿನ್ನಡೆ ಧಾವಿಸಿತು. ನುಡಿಸಿದೆ ಕೊಳ್ಳಲು ವಿರಗದ ಗೀತೆಯ ದೇವಿ ನುಡಿಸಿದೆ ಕೊಳಲು ವಿರಗದ ಗೀತೆಯ, ನುಡಿಸಿದೆ ಕೊಳಲು ವಿರಗದ ಗೀತೆಯ, ನುಡಿಸಿದೆ ಕೊಳಲು ವಿರಹದ ಗೀತೆಯ, ಪಲ್ಲವಿಯೆಲ್ಲ ಆಡಿರಲು ಆಡಿರಲು ದೇವಿ
ಸ್ವಾಮಿ ದೇವಾ
ಪಲ್ಲವಿಯೆಲ್ಲ ಆಡಿರಲು ಆಡಿರಲು ಬಾರನಿ ಬಾಮಿನಿ ರುಕ್ಮಿಣಿ ನಿನ್ನ ಪ್ರೇಮದ ಕರೆಯು ಕೇಳಿಸಿತು, ಹೃದಯವು ನಿನ್ನಡೆ ಧಾವಿಸಿತು. ರುಕ್ಮಿಣಿ ವಿಕಸಿತ ತರುಲತ ಸುಮಕೋಮಲೆಯು ದೇವಿ
ಆ ದೇವಾ
ವಿಕಸಿತ ತರುಲತ ಸುಮಕೋಮಲೆಯು ಆನಂದದ ನೆನಪು ತುಂಬಿರಲು ವಾ ದೇವಿ ಆನಂದದ ನೆನಪು ತುಂಬಿರಲು ಭಾರತ ಸಮರ ಆ ದೇವಿ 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 ಭಾರತ ಸಮರ ಒದಗಿ ಬಂದಿಗುದೀಗ ದೇವಿ ನಿಜ ಭಾರತ ಸಮರ ಒದಗಿ ಬಂದಿಗುದೀಗ ದೇವಿ
ಪ್ರಾಣೇಶ್ವರ ನಿಜವೇ ಸ್ವಾಮಿ? ಬೇಡ ಸ್ವಾಮಿ,
ಭಾರತ ಸಮರ ಒದಗಿ ಬಂದಿಗುದೀಗ ದೇವಿ
ಬೇಡ ಪ್ರಾಣೇಶ್ವರ.
ಅಪ್ಪೆ ಅಪ್ಪ ಭಾರತ ಸಮರ ಒದಗಿ ಬಂದಿಗುದೀಗ ಅರುಗಲು ನಾನಿಂದು ಧಾವಿಸಿ ಬಂದೆ ದೇವಿ.
ಆಹಾ
ಅರುಕಲು ನಾನಿಲ್ದೋ ಧಾವಿಸಿದೆ. ಬಾರನೆ ಬಾಮಿನೆ ರುಕ್ಮಿಣಿ ನಿನ್ನ ಪ್ರೇಮದ ಕರೆಯು ಕೇಳಿಸಿತು, ಹೃದಯವು ನಿನ್ನಡೆ ಧಾವಿಸಿತು.
ಸ್ವಾಮಿ, ಹಾಗಾದರೆ ಯುದ್ಧವು ನಿಶ್ಚಯವಾಯಿತು.
ದೇವಿ,
ನಾನು ಮೊದಲೇ ಹೇಳಲಿಲ್ಲವೇ, ಯುದ್ಧವೆಂದರೆ ನಿಮ್ಮ ಈ ಹೃದಯ ನಲಿಯುವುದೆಂದು?
ಉಪಾಯವಿಲ್ಲ ಪ್ರಿಯತಮೆ, ಯುದ್ಧವಿಂದು ಅನಿವಾರ್ಯ.
ಆಹಾ,
ಆದರೆ ಇದೆಂತಹ ಯುದ್ಧ! ವಿಶ್ವ ಸೃಷ್ಟಿಯಲ್ಲಿ ಇದುವರೆಗೂ ಆಗದ ಅಚಿತ್ಯ ಹತ್ಯಾಕಾಂಡ. ಒಂದು ಕಡೆ ಕೌರವರ ಹನ್ನೊಂದು ಅಕ್ಷೋಹಿಣಿ ಸೈನ್ಯದಳ, ಮತ್ತೊಂದು ಕಡೆ ಪಾಂಡವರ ಏಳು ಅಕ್ಷೋಹಿಣಿ ಸೈನ್ಯದಳ. ಯುದ್ಧವು ಮುಗಿದ ಮೇಲೆ ಈ ಮಾನವ ಜೀವರಾಶಿಯಲ್ಲದೆಷ್ಟು ಜನ ಜೀವಂತವಾಗಿ ಉಳಿಯುವರೋ ಏನೋ. ಯುದ್ಧ ಯುದ್ಧ ಪ್ರಪಂಚದ ಅನಂತ ಪ್ರಳಯ, ಅಸೀಮ ಧ್ವಂಸ.
ಪ್ರಭು, ಮಾನವ ಲೋಕವನ್ನು ಈ ಪ್ರಳಯಾವರ್ತದಿಂದ ರಕ್ಷಿಸು. ಅಧರ್ಮದ ಆಕ್ರಮಣದಿಂದ ಧರ್ಮವು ರೂಪುಗೆಡಲೇಕೆ? ಮತ್ತೊಮ್ಮೆ ಶಾಂತಿಗಾಗಿ ಪ್ರಯತ್ನಿಸು ದೇವಾ.
ದೇವಿ
ಪ್ರೇಮ ಮೂರ್ತಿ ಎಂಬ ನಿನ್ನ ನಾಮವೆಂದು ವಿಫಲವಾಯ್ತು.
ದೇವಿ
ಸ್ವಾಮಿ, ಪ್ರೇಮ ಮೂರ್ತಿ ಎಂಬ ನಿನ್ನ ನಾಮವೆಂದು ವಿಫಲವಾಯ್ತು. ಸಮರದಿಂದ ಪ್ರಾಣ ಹಾನಿ ಸರ್ವಹಾರಿಣಿ ಕಾಂತ, ಸರ್ವಹಾರಿಣಿ ಕಾಂತ, ಸರ್ವಹಾರಿಣಿ ಕಾಂತ, ಸರ್ವಹಾರಿಣಿ.
ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತೆ. ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತೆ. ಸಮರದಂಡಮೆಂದು ಧರಣಿ ಪಾಪಹಾರಿಣಿ ಕಾಂತೆ, ಪಾಪಹಾರಿಣಿ ಕಾಂತೆ, ಪಾಪಹಾರಿಣಿ ಕಾಂತೆ.
ಪಾಪಹಾರಿಣಿ.
ಕಾವುದೈ ದಯ ನಿಧಾನ ಆ
ದೇವಿ
ಸ್ವಾಮಿ ಕಾವುದೈ ದಯ ನಿಧಾನ ಪವನಾತ್ಮ ಭಕ್ತ ದೀನ ಕಾವುದೈ ದಯ ನಿಧಾನ ಪವನಾತ್ಮ ಭಕ್ತ ದೀನ ಲೋಕಕ್ಕಿದ್ದು ಶಾಂತಿ ದಾನ ಕಾಯೋ ಮೋಹನ ಕಾಂತ ಕಾಯೋ ಮೋಹನ ಕಾಂತ ಕಾಯೋ ಮೋಹನ ಕಾಂತ ಕಾಯೋ ಮೋಹನ ಸರ್ವೇ ಶಾಂತಿ ಘಾತ ನಾಥ ಪ್ರೇಮ ಪೂಜಿತ ನಾಥ ಪ್ರೇಮ ಪೂಜಿತ ಪ್ರೇಮ ಪೂಜಿತ ಪ್ರೇಮ ಪೂಜಿತ.
ದೇವಿ ದೇವಿ ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯೋಧವೆಂದೊದಗೆ. ದೇವಿ
ದೇವಾ.
ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯೋಧವೆಂದೊದಗೆ ಕರ್ಮಭೂಮಿ ಭಾರತವು ಧನ್ಯ ಮಾದುದೆ ಕಾಂತೆ, ಧನ್ಯ ಮಾದುದೆ ಕಾಂತೆ, ಧನ್ಯ ಮಾದುದೆ ಕಾಂತೆ, ಧನ್ಯ ಮಾದುದೆ. ಭಯವಿದ್ದೇಕೆ ಶಾಂತೆ ಕಾಂತೆ, ಪ್ರೇಮ ಪೂಜಿತೆ ಕಾಂತೆ, ಪ್ರೇಮ ಪೂಜಿತೆ, ಪ್ರೇಮ ಪೂಜಿತೆ, ಪ್ರೇಮ ಪೂಜಿತೆ.
ದೇವಿ, ಶಾಂತಿಯಿಂದ ಸೃಷ್ಟಿಯ ವಿಕಾಸವಾಗುವುದಿಲ್ಲ ಪ್ರಿಯತಮೆ.
ಸ್ವಾಮಿ,
ಪುರಾತನದ ಹಳಿವೆ ನೂತನದ ಆವಿಷ್ಕಾರ. ಯುದ್ಧವೊಂದು ಅನಿವಾರ್ಯ. ಆದರೆ ನಾನು ಯುದ್ಧದಲ್ಲಿ ನೂತನ ಜಗತ್ತೊಂದನ್ನ ನಿರ್ಮಿಸುವೆನು. ನನ್ನ ಸಮರಗೀತೆಯು ಮಾನವನಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವುದು. ಕುರುಕ್ಷೇತ್ರದ ಧೂಳಿನ ಒಂದೊಂದು ಕಣವನ್ನು ರಕ್ತರಸದಿಂದ ತೋಯಿಸಿ ವೀರ ದರ್ಪದಿಂದ ಸುಸಜ್ಜಿತವನ್ನಾಗಿ ಮಾಡಿ ದೇವಿ ಪುಣ್ಯ ಬೀಜವೊಂದನ್ನ ನೆಡುವೆನು.
ಆಹಾ,
ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ಕಲೆ, ರಾಜನೀತಿ ಮುಂತಾದ ಅನರ್ಘ್ಯ ಫಲಪುಷ್ಪಗಳನ್ನ ಈ ಜಗತ್ತಿಗೆ ನೀಡುವುದು.
ಸ್ವಾಮಿ, ನಿಮ್ಮ ಈ ಸ್ಪರ್ಶವು ಮೃತ ಸಂಜೀವಿನಿ ಇದ್ದಂತೆ. ಆ ದೃಷ್ಟಿ ಮಾತ್ರದಿಂದ ಈ ಜಡ ಜಗತ್ತನ್ನು ಜೀವಂತವಾಗಿ ಮಾಡಬಲ್ಲೆ ನೀನು. ಅದನ್ನುಳಿದು ಈ ರಕ್ತಪಾತದ ಅವಶ್ಯಕತೆಯಾದರೂ ಏಕೆ?
<laughs> ಕಾಳ ಸರ್ಪ ಕಚ್ಚಿದವರನ್ನು ಮೃತ್ಯುವಿನಿಂದ ರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಅವಯವವನ್ನು ಛೇದಿಸದ ಹೊರತು ಮತ್ತಾವ ಉಪಾಯವೂ ಇಲ್ಲ ಪ್ರಿಯತಮೆ. ಆರ್ಯಾವರ್ತಕ್ಕೀಗ ಅಂತಹ ದುರವಸ್ಥೆ ಒದಗಿದೆ. ಅಭಿಮಾನ ಸುರೆಯಿಂದ ಪ್ರಮತ್ತರಾದ ಕ್ಷತ್ರಿಯನ ನನನಾಡಿಗಳಲ್ಲಿ ರಕ್ತಾಧಿಕ್ಯವು ಹೆಚ್ಚಿ ಅಧರ್ಮದ ರೋಗದ ಅಂಕುರವು ಕಾಣಿಸಿಕೊಂಡಿದೆ.
ಆಹಾ
ರಕ್ತಕ್ಷಯದಿಂದ ಅದನ್ನು ಸಂಪೂರ್ಣವಾಗಿ ನಾಶ ಮಾಡದ ಹೊರತು ಧರ್ಮ ಸಂಸ್ಥಾಪನೆ ಆಗುವುದಿಲ್ಲ ಪ್ರೇಯಸಿ.
ಸ್ವಾಮಿ, ಇಷ್ಟೊಂದು ಜನರ ಮರಣದಿಂದ ಧರ್ಮವು ಸ್ಥಾಪನೆಯಾಗುವುದಾದ್ರೆ ಅಂತಹ ಧರ್ಮಕ್ಕೆ ನನ್ನ ಧಿಕ್ಕಾರವೇ. ನೀನು ಮತ್ತೊಂದು ಬಾರಿ ಶಾಂತಿಗಾಗಿ ಪ್ರಯತ್ನಿಸು ದೇವ. ಈ ಘೋರ ಹತ್ಯಾಕಾಂಡ ನಿಲ್ಲಲಿ.
ರುಕ್ಮಿಣಿ
ಸ್ವಾಮಿ,
ದೇವಿ, ನಯನ ಮನೋಗರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಗರಿಯೇ, ನಯನ ಮನೋಗರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಗರಿಯೇ, ಮಂದರ ಗಿರಿಧರ ನರಸಿ ದಯಾಮಯಿ ದೇವಿ,
ಸ್ವಾಮಿ,
ಮಂದರ ಗಿರಿಧರ ನರಸಿ ದಯಾಮಯಿ, ಸಿಂಧು ತಿಲಕ ಶ್ರೀ ಕಮಲ ಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ, ಸಿಂಧು ತಿಲಕ ಶ್ರೀ ಕಮಲ ಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ, ನಯನ ಮನೋಗರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಗರಿಯೇ. ದೇವಿ,
ಕುಸುಮನಯನ ಲೀಲಾ ಪ್ರಿಯ ರುಕ್ಮಿಣಿ ಲೋಲ, ಕುಸುಮನಯನ ಲೀಲಾ,
ದೇವಿ
ಕುಸುಮನಯನ ಲೀಲಾ ಪ್ರಿಯ ರುಕ್ಮಿಣಿ ಲೋಲ, ಕುಸುಮನಯನ ಲೀಲಾ. ನಸುನಗೆ ಮನಕಾನಂದದಾಪನ ಅಲ್ಲವೇ?
ದೇವಿ
ನಸುನಗೆ ಮನಕಾನಂದದ ದಾಸಪಾಲ ಶೇಷ ಶಯನ ನಿನ್ನ ನಿರ್ಮಲ ಭಾವ ವಿದ್ಯಾತ್ಮದ ಮೂಲ. ದಾಸಪಾಲ ಶೇಷ ಶಯನ ನಿನ್ನ ನಿರ್ಮಲ ಭಾವ ವಿದ್ಯಾತ್ಮದ ಮೂಲ. ಕುಸುಮನಯನ ಲೀಲಾ ಪ್ರಿಯ ರುಕ್ಮಿಣಿ ಲೋಲ, ಕುಸುಮನಯನ ಲೀಲಾ.
ಗಂಧ ಪರಿಮಳವ ಧರಿಸಿ ಮಂದ ಆಸದಿಂದ ಎನ್ನ ವರಿಸಿ, ಗಂಧ ಪರಿಮಳವ ಧರಿಸಿ ಮಂದ ಆಸದಿಂದ ಎನ್ನ ವರಿಸಿ, ಮನ ಮಂದಿರದಲ್ಲಿ ನೆಲೆಸಿ. ಆ ಆ ಆ ಆ ಓ ಓ ಓ ಮನ ಮಂದಿರದಲ್ಲಿ ನೆಲೆಸಿ ದೇವಿ,
ಸ್ವಾಮಿ,
ಮನ ಮಂದಿರದಲ್ಲಿ ನೆಲೆಸಿ ಪ್ರಣಯಾನಂದದ ಸವಿರುಚಿ ಬೀರುವ, ಪ್ರಣಯಾನಂದದ ತನಿರಸಿ ಬೀರುವ ಚೆಲುವಿನ ತಾರೆಗೆ ನಲವನ್ನು ತೋರೆಲೆ ನಿಲುಕು ನೀಲಾಂಬರಿ. ಚೆಲುವಿನ ತಾರೆಗೆ ಒಲವನ್ನು ತೋರೆಲೆ ನಿಲುಕು ನೀಲಾಂಬರಿ. ಚೆಲುವಿನ ತಾರೆಯ ಒಲವನ್ನು ತೋರೆಲೆ ನಿಲುಕು ನೀಲಾಂಬರಿ. ಚೆಲುವಿನ ತಾರೆಯೇ ಒಲವನ್ನು ತೋರೆಲೆ ನಿಲುಕು ನೀಲಾಂಬರಿ.
ಚೆಲುವಿನ ತಾರೆಯ ಒಲವ ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ ನಯನ ಮನೋಹರಿಯೇ. ಮಂದರ ಗಿರಿಧರ ನರಸಿ ದಯಾಮಯಿ ಮಂದರ ಗಿರಿಧರ ನರಸಿ ದಯಾಮಯಿ ಸಿಂಧು ತಿಲಕ ಶ್ರೀ ಕಮಲ ಮುಖಿಯ ಸುಂದರಿಯ ಆನಂದದ ಸಿರಿಯೇ. ಸಿಂಧು ತಿಲಕ ಶ್ರೀ ಕಮಲ ಮುಖಿಯ ಸುಂದರಿಯೇ ಆನಂದದ ಸಿರಿಯೇ ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ ನಯನ ಮನೋಹರಿಯೇ. ದೇವಿ
ಕೂರ್ಮವತಾರಿ ನಿನ್ನ
ದೇವಿ
ಮರ್ಮ ತಿಳಿದು ಬಾಳ್ವ ನಾನೇ ಧನ್ಯೆ. ಕೂರ್ಮವತಾರಿ ನಿನ್ನ
ಆ
ಮರ್ಮ ತಿಳಿದು ಬಾಳ್ವ ನಾನೇ ಧನ್ಯೆ. ಶ್ಯಾಮಲ ವರ್ಣನೆ ನಿನ್ನ ಆ, ಆ, ಓ, ಶ್ಯಾಮಲ ವರ್ಣನೆ ನಿನ್ನ
ದೇವಿ
ನಿರ್ಮಲ ಭಾವದ ಪ್ರೇಮ ಪ್ರಸಾದವ, ನಿರ್ಮಲ ಭಾವದ ಪ್ರೇಮ ಪ್ರಸಾದವ ತಾಮಸಗೈಯದೆ ಭಾಮಿನಿಗೀವುದು ಸ್ವಾಮಿ ವಸುಧೆಯಳು ನೀ. ತಾಮಸಗೈಯದೆ ಭಾಮಿನಿಗೀವುದು ಸ್ವಾಮಿ ವಸುಧೆಯಳು ನೀ. ತಾಮಸಗೈಯದೆ
ದೇವಿ
ತಾಮಸಗೈಯದೆ ಭಾಮಿನಿ ಸ್ವಾಮಿ
ದೇವಿ
ತಾಮಸಗೈಯದೆ ಭಾಮಿನಿಗೀವುದು ಪ್ರಿಯಾ
ದೇವಿ
ತಾಮಸಗೈಯದೆ ಭಾಮಿನಿಗೀವುದು ಸ್ವಾಮಿ ವಸುಧೆಯಳು ನೀ. ಕುಸುಮನಯನ ಲೀಲಾ ಪ್ರಿಯ ರುಕ್ಮಿಣಿ ಲೋಲ ಕುಸುಮನಯನ ಲೀಲಾ.
ದೇವಿ,
ನಸುನಗೆಯೇ ಮನಕಾನಂದದ ಫಲ, ನಸುನಗೆಯೇ ಮನ ಆನಂದದ ಫಲ.
ದೇವಿ,
ದಾಸಪಾಲ ಶೇಷಶಯನ ನಿನ್ನ ನಿರ್ಮಲ ಭಾವವೇ ಧರ್ಮದ ಮೂಲ.
ದೇವಿ.
ದಾಸಪಾಲ ಶೇಷಶಯನ ನಿನ್ನ ನಿರ್ಮಲ ಭಾವವೇ ಧರ್ಮದ ಮೂಲ. ಕುಸುಮನಯನ ಲೀಲಾ, ಪ್ರಿಯ ರುಕ್ಮಿಣಿ ಲೋಲ, ಕುಸುಮನಯನ ಲೀಲಾ, ಕುಸುಮನಯನ ಲೀಲಾ, ಕುಸುಮನಯನ ಲೀಲಾ.